ಮಾನವಂತರ ಮಕ್ಕಳ ಲಕ್ಷಣ ಅಂದ್ರೆ ಇದು ನೋಡಪ್ಪ. ಮಾತಿಗೆ ತಪ್ಪಲಿಲ್ಲಲ್ಲ, ಇದ ನನ್ನ ಮನಸ್ಸಿಗೆ ಬಹಳ ಖುಷಿ ಆತು.
ಸುವರ್ಣನ್ ಜೊತೆ ನಾನು ಮದುವೆ ಮಾಡ್ತೀನಿ ಅಂದಿರಲ್ಲ, ಆ ಖುಷಿ ಒಳಗ ನಾ ಏನ್ ಮಾಡಕ್ಕೂ ತಯಾರಿ ಸಾವ್ಕಾರ. ನಿಮ್ ಮಾತು ನಂಬಿ ನಾ ಊರ್ ಬಿಟ್ಟು ಹೊಂಟೀನಿ. ವಾಪಸ್ ಬಂದ್ಮ್ಯಾಗ ನೀವು ಮಾತಿಗೆ ತಪ್ಪಬಾರ್ದ್ರೆ.
ನನ್ನ ತಂಗಿ ಖುಷಿನ ನನ್ನ ಖುಷಿಯೋ ಅಲ್ಲ. ನನ್ನ ತಂಗಿ ಮನಸ್ಸಿಗೆ ನೀ ಬಂದಿ ಅಂದ್ಮೇಲೆ ಅದ್ರಾಗ ನಂದೇನೈತಿ ಹೇಳು? ನಿಮ್ಮಿಬ್ಬರಿಗೂ ಬೇಕಾಗಿದ್ದು, ನಿಮ್ಮಿಬ್ಬರು ಮದುವೆ ಮಾಡಕ್ ನಂದೇನು ಗಂಟು ಹೋಕೈತಿ? ಆದ್ರ ನನ್ನ ಸರಿ ಸಮ ಬರ್ಬೇಕಂತ ಹೇಳಿದ್ನಲ್ಲ, ಅದು ಬಹಳ ಮುಖ್ಯ ಐತಿ ನೋಡ.
ಎಷ್ಟೋ ತಾತಿ ಗೌಡ ಆ ವೀರ್ಯಾಡ ಕೂಡ ಮಾತಾಡಕತ್ತಿ, ಏನಾರ ಮಾತಾಡ್ತಿರ್ಬೇಕಿವ.
ದುಡಿತೀನ್ರಿ ಗೌಡ್ರ, ಹಗಲ ರಾತ್ರಿ ಎಲ್ಲಾರಂಗ್ ದುಡಿತೀನಿ, ಕಣ್ಣಿ ಕಣ್ಣು ಹಚ್ಚಲಾರಂಗ್ ದುಡಿತೀನಿ. ದುಡ್ದು ರೊಕ್ಕ ಮಾಡಿ ಚಂದ ಆಮೇಲೆ ನಾ ದುಡ್ದು ರೊಕ್ಕದಾಗ ತಾಳಿ ತಂದ ನಿಮ್ ತಂಗಿ ಕೊಳ್ಳಿ ತಾಳಿ ಕಟ್ತೀನ್ರಿ.
ವೀರ, ಬರೇ ಮಾತು ಮಾತಾಗಬಾರ್ದ, ಕಾರ್ಯರೂಪಕ್ಕೆ ಬರ್ಬೇಕು, ನೆನಪಿರ್ಲಿ.
ಕಾರ್ಯರೂಪಕ್ಕೆ ಬರ್ಬೇಕಂದ್ರ ನಾ ದುಡಿಬೇಕು, ದುಡಿಬೇಕಂದ್ರ ಊರ್ ಬಿಡ್ಬೇಕು, ಹೌದಲ್ರಿ?
ಊರೇನು ಬಿಡಾಕತ್ತಿಯಪ್ಪ, ಬರೋಬರಿ ಆತು. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಒಂದು ವರ್ಷ ನನ್ನ ತಂಗಿ ಸಂಚಾರ ಬಿಡ್ಬೇಕು ನೀ.
ಯಾಕ್ರಿ ಗೌಡ್ರ, ಊರೇನೋ ಬಿಡಾಕತ್ತೀನಿ, ಅದು ದುಡಿ ಸಂಬಂಧ, ನಿಮ್ ತಂಗಿ ಕೊಳ್ಳಿ ತಾಳಿ ಕಟ್ಟೋ ಸಂಬಂಧ. ಅಂತದ್ರಾಗ ಸುವರ್ಣ ಸಂಚಾರ ನಾ ಯಾಕೆ ಬಿಡ್ಬೇಕ್ರಿ?
ಊರೇನೋ ಬಿಡಾಕತ್ತಿ ವೀರ, ಅದ್ ಚಲೋ ಆತು. ಆದ್ರ ನನ್ನ ತಂಗಿ ಕೂಡ ಸಂಚಾರ ಇಟ್ಕೊಂಡೆ ಅಂದ್ರ ನೀ ನನಗ ಕೊಟ್ಟ ಮಾತು ತಪ್ಪಬೇಕ. ಮಾತು ತಪ್ಪಿ ನನ್ನ ತಂಗಿ ನೋಡಕ್ಕ ಅಲ್ಲಿಂದ ಓಡಿ ಬರುವಂಗ ಆಕೈತಿ. ಓಡ್ ಬಂದಿ ನನಗ್ ಕೊಟ್ಟ ಮಾತು ತಪ್ಪೋತು. ಅವಾಗ ನನ್ನ ಮಾತು ಉಳಿಸ್ಕೊಳಕ್ ಆಗೋದಿಲ್ಲ, ನನ್ನ ತಂಗಿನೂ ನಿನಗ್ ಸಿಗಂಗಿಲ್ಲ.
ನನ್ನ ಸಂಬಂಧ ಇಷ್ಟೆಲ್ಲಾ ತಿಳಿಸಿ ಹೇಳಾಕತ್ತೀರಿ ಅಂದ್ ಬಳಕ ಜೀವನ ಪೂರ್ತಿ ಸುವರ್ಣ ಜೊತೆ ಇರೋ ಸಂಬಂಧ ಒಂದ್ ವರ್ಷ ಅಕ್ಕಿ ಸಂಚಾರ ಬಿಟ್ರೆ ಏನಾಕೈತ್ರಿ? ನೀವ್ ಹೇಳುದು ನಾನು ಒಳ್ಳೇದಕ್ಕಲ್ಲ. ಆಯ್ತ್ರಿ ಆಯ್ತ್ರಿ ಸರ್, ಆಯ್ತ್ರಿ.
ಆ ನಿನ್ನ ಮಾತು ನಂಬುವಷ್ಟು ಹುಚ್ಚ ನಾನು ಅಲ್ಲಪ್ಪ. ಎಲ್ಲಿ ನಿನ್ ಫೋನ್ ಕೊಡು.
ಯಾಕ್ರಿ?
ಕೊಡು, ಇಲ್ಲಿ ಹೇಳ್ತೀನಿ. ಅಲ್ಲ, ಇದು ಇದ್ರನ ಅಲ್ಲ ನೀ ನನ್ನ ತಂಗಿಗೆ ಫೋನ್ ಹಚ್ಚೋದು ಮತ್ತ ಮಾತಿಗೆ ಕೊಡೋದು. ಹಾ, ಮೊದಲು ದುಡಿ, ನನ್ನ ತಂಗಿನ ಪಡಿ, ಮುಂದೆ ಫೋನು ಗೀನು ಎಲ್ಲ ಇದ್ದೇ ಇರ್ತೈತಿ. ಯಾಕೆ ವಿಚಾರ ಮಾಡ್ತಿ?
ಸಾವ್ಕಾರ, ಇಷ್ಟೆಲ್ಲ ಮಾಡಿ ಮಾತಿ ತಪ್ಪಲ್ಲಲ್ರಿ?
ಏಯ್, ಕೇಳಿದವ್ರಿಗೆ ಕೇಳಿದನ್ನ ಕೊಟ್ಟೀನಿ. ನನ್ನ ಮನಸ್ಸು ನಿನಗೇನು ಅರ್ಥ ಆಕೈತೋ? ನನ್ನ ತಂಗಿ ನಿನ್ನ ಪ್ರೀತಿ ಮಾಡ್ಯಾಳ, ಅದಕ್ಕಂತನ ನಾನು ನಿನ್ನ ಮಾತಿಗೂ ಒಪ್ಕೊಂಡೀನಿ. ಜೋಡ್ ಮಾಡೋದು ಇದ್ದ ಐತಿ, ಮಾತು ಕೊಟ್ಟೀನಿ, ಮುಗೀತು. ಮೊದಲ ನಾ ಹಾಕಿದ ಸವಾಲ್ನಾಗ ಗೆದ್ದವ, ಆಮೇಲೆ ಮುಂದೆ ಐತಿ ಐತಿ ಅಲ್ಲ, ಯಾಕೆ ವಿಚಾರ ಮಾಡ್ತಿ?
ಸಾವ್ಕಾರ, ನಾ ಏನ್ರ ಊರಾಗ ಇರ್ಲಾರ್ದು ಸುವರ್ಣ ಗೊತ್ತಾಗಿ ಅಕ್ಕಿ ಅಳುದು ಕರಿದು ಮಾಡಕತ್ಲಂದ್ರ?
ಅಕ್ಕಿನ ಹೆಂಗ್ ಸಮಾಧಾನ ಮಾಡ್ಬೇಕಂತ ನನಗ್ ಗೊತ್ತಾಯ್ತು. ನೀ ಆಕಿ ವಿಚಾರ ಬಿಡು, ಮೊದಲ ನಿನ್ನ ದಾರಿ ನೀ ನೋಡ್ಕೋ. ನಿನಗ್ ಊರ್ ಬಿಡಿಸ್ಬೇಕಾಗಿತ್ತು, ನನ್ನ ತಂಗಿ ಮದ್ವೆ ಫಿಕ್ಸ್ ಮಾಡ್ಬೇಕಾಗಿತ್ತು. ಈಗ ನೀ ಊರ್ ಬಿಟ್ಟೆಲ್ಲ, ನನ್ನ ತಂಗಿ ಮದ್ವೆ ನನ್ನ ಹಳೆಯನ್ ಕೂಡ ಆಗತ್ತ. ನೀ ತಿರುಗಿ ಬಂದ ಮ್ಯಾಲ ನಿನಗೂ ಗೊತ್ತಾಗತ್ತ.
ಏನ್ ಮಾತಾಡಕತ್ತ ನೀವ?
ಹಾ, ಏನ್ ಮಲ್ಲಣ್ಣ, ಏನ್ ನಡ್ದೈತಿ?
ಬರ್ರಿ ಗೌಡ್ರ. ಗೌಡ್ರ, ಎಷ್ಟೊತ್ತಾತಿ ಇವ್ರನ್ನ ಕೂಡ ಮಾತಾಡಕತ್ತಿ, ಏನ್ ಮಾತಾಡಿದ್ರಿ ಅಂತದು?
ನೋಡ್ದೆ, ಏನಿಲ್ಲ, ಒಂದ್ ಸ್ವಲ್ಪ ಬ್ಯಾರೆ ಕೆಲಸ ಇತ್ತಟ.
ಏನಂತ ಕೆಲ್ಸ ಇತ್ರಿ ಗೌಡ್ರ? ಎಂದೋ ಹುಡುಗ ಕೂಡ ಮಾತಾಡಿದವ್ರಲ್ಲ ನೀವು.
ಮಲ್ಲಣ್ಣ, ಅವು ಏನಾರ ಕಿಲ್ಯಾಪ್ ಇರ್ತಾವ, ಅವೆಲ್ಲ ನಿನಗೆ ಯಾಕೆ ಬೇಕು?
ಹೋಲ್ ಬಿಡ್ರಿ, ನಮಗರ ಯಾಕ್ ಬೇಕು? ಹೌದು ಗೌಡ್ರ, ಹುಡುಗನ್ ಏನ ಫೋನ್ ಏನ ಕಸ್ಕೊಂಡಂಗಾತಲ್ಲ.
ಮಲ್ಲಣ್ಣ, ಈಗ ವಿಷಯ ಬಿಟ್ಬಿಡು, ಮೊದಲು ಚಾ ಹೇಳ.
ಏನ್ ಗೊತ್ತಿಲ್ಲಾರ್ದ ಐತಿ ಬಿಡ್ರಿ ಗೌಡ್ರ. ಯಾರ್ ಚಾ ಕೊಡಪ್ಪ ಇಲ್ಲ?
ಮಲ್ಲಣ್ಣ, ಗೌಡ್ರು ವೀರ ಹಿಂಗ್ ಮಾತಾಡಕತ್ತಿದ್ರು ಅಂತ ಎಲ್ಲೂ ಬಾಯ್ ಬಿಡಕ್ ಹೋಗ್ಬೇಡ.
ಯಾರ್ ಕೇಳ್ತಾರಂತ ನಾ ಏನ್ ಹೇಳ್ಬೇಕ್ರಿ? ಅದು ಅಲ್ದ ನೀವ್ ಅಲ್ಲಿ ಏನೇನೋ ಮಾತಾಡ್ರಂತ ನನಗರ ಏನ್ ಗೊತ್ತೈತ್ರಿ?
ಆ ಜಾಣ, ಗೊತ್ತಿಲ್ಲಲ್ಲ, ಬಾಳ್ ಚಲೋ ಆತು ನೋಡು. ಗೊತ್ತಿದ್ರು ಗೊತ್ತಿಲ್ದಂಗ ಇದ್ದು ಬಿಡ್ಬೇಕು, ಅದ ಬಾಳ್ ಚಲೋ ಇರ್ತೈತಿ.
ಏನ್ ಕಿಲಾಪತಿ ಗೌಡ್ರ, ನೀವ್ ಏನ್ ಮಾತಾಡ್ರು ನನಗರ ಯಾಕ್ ಬೇಕು? ನಾ ಇನ್ನ ಬರ್ತೀನಿ, ನೀವು ಅಡ್ ಚಾ ಕುಡಿದು.
ಕಾಕರಿ, ನಮ್ಮ ಅಣ್ಣ ನೋಡಿದ್ರೇನ್ರಿ?
ಓ, ನಿಮ್ಮ ಅಣ್ಣ ಇವ್ರನ್ನ ಕಳ್ಸಕ್ ಹೋಗ್ಯಾನವ?
ವೀರುನಾ? ಎಲ್ಲಿಗ್ರಿ?
ಎಲ್ಲಿಗೆಂತ ನನಗೇನ್ ಗೊತ್ತವ?
ಯಾಕಿರ್ಬೋದು?
ಯಾಕೋ ಏನವ, ಈಗ ನಿಮ್ಮ ಅಣ್ಣ ಬರ್ತಾನಲ್ಲ ಅವಾಗ ಕೇಳು, ಬರ್ತೀನಿ.
ಇನ್ನ ವೀರ್ಯ ನಮ್ ಸಂಚಾರಕ್ಕೆ ಬರುದಿಲ್ಲ. ಇನ್ನ ನಿಂದು ಸುವರ್ಣಂದು ಮದ್ವೆ ಆಗೋ ತನಕ ಈ ಫೋನ್ ನಿನ್ನಂತ ಕೈ.
ಇನ್ನ ಏರಿಯಾ ನಮ್ಮ ಸಂಚಾರಕ್ಕೆ ಬರೋದಿಲ್ಲ. ಯಾರ್ದು ಮಾವ ಇದು ಫೋನು? ನನ್ನ ಕೈಯಾಗ ಯಾಕೆ ಕೊಡಾಕತ್ತಿ?
ಮಾತ್ನಾಗ ನಂಬಿಸಿ ಆ ವೀರ್ಯನ ಊರ್ ಬಿಡ್ಸಿನಿ. ಆ ವೀರ್ಯಾಂದಪ್ಪ ಫೋನ್ ಇದು.
ಮಾವ, ಜೀವನದಾಗ ಇದು ಒಂದು ಕಾರ್ಯ ಒಳ್ಳೇದ್ ಮಾಡಿದ್ ನೋಡಿ ನೀನು. ವೀರ್ಯ ಊರ್ ಬಿಟ್ಟಾನ, ಇನ್ನ ನಿಮ್ಮ ತಂಗಿನ ಯಾವಾಗ ಊರ್ ಬಿಡ್ಸಾಮ?
ಅಂದ್ರ ಏನ್ ಹೇಳಕತ್ತೀಯೋ?
ಛೇ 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 ಛೇ, ಗಾಬರಿ ಆಗ್ಬೇಡ ಮಾವ. ಎಲ್ಲದಕ್ಕೂ ಯಾಕೆ ಹಿಂಗ್ ಗಾಬರಿ ಆಗ್ತಿದಿ? ಅಂದ್ರ ಆದಷ್ಟು ಬೇಗ ನಿಮ್ಮ ತಂಗಿನ ನನಗ್ ಮದುವೆ ಮಾಡಿ ಕೊಟ್ಟ ನಿಮ್ಮ ಮನಿ ಬಿಡಿಸಿ ನಮ್ಮ ಮನಿಗೆ ಯಾವಾಗ ಕಳ್ಸಾಮ ಅಂತ ಕೇಳಿದೆ.
ಶಂಕರ, ಇನ್ನ ಮುಂಬರೋ ದಿನಗಳೆಲ್ಲ ನಿನ್ನವೂ ಅದಾವ. ನೀ ಯಾವಾಗ ಅಂತಿ ಅವಾಗ ಮದ್ವಿ ಮಾಡಿ ಕಳ್ಸುಣ್ ತಗೋ.
ಬಾಬಾ, ಈರ್ಯ ಊರ್ ಬಿಟ್ಟು ಹೋಗಿರೋ ಸುದ್ದಿ ಆಕಿಗೆ ಏನಾರ ಗೊತ್ತಾದ್ರ ಆಕಿನೂ ಊರ್ ಬಿಟ್ಟು ಹೋಗು ಲೆಕ್ಕದಾಗ ಇರ್ತಾಳ. ಅವಾಗ ಇವಾಗ ಆತ ಮುಂದ್ ಹಾಕೋದು ಬೇಡ, ಇವತ್ತ ಆಗಿಬಿಡಲಿ.
ಒಮ್ಮಿಂದ ಒಮ್ಮೆ ಅಂದ್ರ ಹುಡುಗಿಯರು ಏನ್ ತಿಳ್ಕೊಳಕಿಲ್ವ?
ಏ ಬಾಬಾ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಇಷ್ಟು ದಿನ ಬಿಟ್ಟಿದ್ದಕ್ಕ ಈ ಲೆಕ್ಕಕ್ಕೆ ತಂದಿಟ್ಟಾಳಕ್ಕೆ ಇನ್ನ ಏನ್ ಮಾಡ್ಬೇಕಂತೀರಿ ನಿಮ್ಮ?
ಸಮಾಧಾನ ಅಲ್ಲ, ಇಂದಿನ ನಾಳೆ ಮದುವೆ ಮಾಡಬೇಕಾಗಿತ್ತಲ್ಲ. ಹಾ, ನೀ ಅನ್ನಂಗ ಆಗ್ಲಿ.
ಬಾಬಾ, ನನ್ನ ತಂಗಿ ಅಳಾಕತ್ತಾಳ, ಮದ್ವಿ ಒಲ್ಲೆ ಅನ್ನಕತ್ತಾಳ ಅಂತ ಏನಾದ್ರ ನೆವ ಹೇಳ್ದಿ ನಿನ್ನ ತಂಗಿನ ಹೊತ್ಕೊಂಡು ಹೋಗಿ ಮದ್ವೆ ಆಗ್ತೀನಿ ನೋಡ.
ಅಲ್ಲಿ ತನ ಹೋಗಾಕ ನಾ ಬಿಡಂಗಿಲ್ಲ. ನಾ ಮುಂದೆ ನಿಂತ ನಿಮ್ಮಿಬ್ಬರು ಮದುವೆ ಮಾಡ್ತೀನಿ. ನಡಿ, ಮನೆ ಕಡೆ ನಡಿ.
ನೀವು ಮೊದಲು ಮನಿಗೆ ಹೋಗಿ ಮದುಮಗಳ ರೆಡಿ ಮಾಡ್ರಿ, ಆಮೇಲೆ ನಾನು ಮದುಮಗ ಆಗಿ ಬರ್ತೀನಿ.
ಅಣ್ಣ, ಎಲ್ಲಿ ಹೋಗಿದ್ದಿ?
ಸ್ವಲ್ಪ ಅರ್ಜೆಂಟ್ ಕೆಲ್ಸ ಇತ್ತವ, ಹೊರಗೆ ಹೋಗಿದ್ದೆ. ಇರ್ಲಿ, ಸುವರ್ಣ ಎಲ್ಲಿದಾಳ?
ಆಕಿ ಮನ್ಯಾಗದ. ಅರ್ಜೆಂಟ್ ಕೆಲ್ಸ ಅಂದ್ರ ವೀರನ್ ಕಳ್ಸಕ್ ಹೋಗಿದ್ದೇನ?
ಸುದ್ದಿ ಗೊತ್ತಾತನ? ಹೌದು, ಅವನು ಊರಿಗೆ ಕಳ್ಸಕ ಹೋಗಿದ್ದೆ. ನಿಮ್ಮ ಅಕ್ಕನ್ನ ಇವತ್ತ ರೆಡಿ ಮಾಡು, ನಿಮ್ಮ ಮಾವನ್ ಜೋಡಿ ಹಾಕಿದ ಮದ್ವೆ ಐತಿ.
ಚಲೋ ಚಲೋ ಅನ್ನಕತ್ರ ಒಳಗಿಂದ ಒಳಗ್ ನಿನ್ ಮನಸ್ಸು ಹಿಂಗ್ಯಾಕೈತನ?
ಮನಿ ಮರ್ಯಾದೆ ಉಳಿಸೋ ಸಂಬಂಧ, ನಿಮ್ಮ ಅಕ್ಕನ್ನ ಮಾವನ್ ಕೊಟ್ಟು ಮದ್ವೆ ಮಾಡೋ ಸಂಬಂಧ.
ಆಕಿ ಮದ್ವಿ ಆಗೋದಿಲ್ಲ ಅಂದ್ರುನು ಇಷ್ಟ ಕಾಡಾಕತ್ತೀರಿ, ಇದ್ ನಿಮ್ಗ ಚಲೋ ಅನ್ಸಾಕತ್ತೈತಿ?
ನಿನ್ನ ಮಾತು ಕೇಳುವಷ್ಟು ಸಣ್ಣವನು ನಾನಲ್ಲ, ದಡ್ಡನು ನಾನಲ್ಲವಾ. ನಿಮ್ಮ ಅಕ್ಕನ್ನ ಇವತ್ತ ಈ ಸದ್ದ ರೆಡಿ ಮಾಡ. ಅಂಜಲಿ, ಈರ ಊರ್ ಬಿಟ್ಟಿದ್ದು ನಿಮ್ಮ ಅಕ್ಕ ಗೊತ್ತಾಗ್ಬಾರ್ದ?
ಸುಳ್ಳು ಹೇಳಾಕ ನನ್ ಮನಸ್ಸು ಒಪ್ಪೋದಿಲ್ಲ ನಾ.
ಖರೆ ಹೇಳಿದ್ರೇನೋ ಸುಳ್ಳು ಹೇಳಿದ್ರೇನೋ, ಆ ಈರಂತೂ ಊರ್ ಬಿಟ್ಟಾನ.
ಅಕ್ಕ, ನಿನಗ ಅಣ್ಣ ಮದ್ವೆ ನಿಂತರ ರೆಡಿ ಆಗಂದ ನೋಡು.
ಮದ್ವೆ ಏನಿರ್ತಾರನ? ಯಾಕ?
ನಿಂದು ಮಾವಂದು ಮದ್ವಿ ಇವತ್ತ ಮಾಡಿ ಮುಗಿಸ್ತಾರಂತ.
ಅಂಜಲಿ, ಮಾವನ್ನ ಮದ್ವೆ ಆಕ್ ನಂಗೆ ಇಷ್ಟ ಇಲ್ಲ ಅಂತ ಹೇಳಿನಿಲ್ಲ, ಮತ್ತಾಕ್ ಬಳವತ್ ಮಾಡ್ತೀರಿ?
ಇಷ್ಟ ಇಲ್ಲಂದ್ರ ನಾ ಏನ್ ಮಾಡ್ಲಿ? ನೀ ಇಷ್ಟಪಟ್ಟವನ ಊರ್ ಬಿಡ್ಸ್ಯಾರ.
ಏನ್ ಹೇಳಾಕತ್ತಿ ನೀನ? ಎಲ್ಲದ ನೀರು?
ಅಕ್ಕ, ಅದು
ಎಲ್ಲಿದನ ಯಾಕದನ ಅದೆಲ್ಲ ನಿನಗೆ ಬೇಕಾಗಿಲ್ಲ. ನಿನ್ನ ಮದುವೆ ಆಗ ಹುಡುಗ ಇಲ್ಲೇ ಅದಾನ, ಅಷ್ಟು ನೆನಪಿರ್ಲಿ ನಿನಗ.
ನೀ ನನ್ ಮನಸ್ನಾಗೂ ಇಲ್ಲ, ಮದ್ವೆ ಆಗಾಕ ನಂಗಿಷ್ಟನೂ ಇಲ್ಲ.
ಏಯ್, ಕೋಳಿ ಕೇಳಿ ಯಾವರ ಮಸಾಲೆ ಹರಿತಾನೇನ? ತಾಳಿ ಕಟ್ಟಾಕ ತಯಾರಾಗಿ ನಿಂತೀನಿ, ನಿನ್ನೇನ ಕೇಳೋದೈತಿ? ಏ ಅಂಜಲಿ, ಹೋಗು, ಆದಷ್ಟು ಬೇಗ ಆಕಿನ ಮದುಮಗಳ ತರ ರೆಡಿ ಮಾಡ್ಕೊಂಬಾ ಹೋಗು.
ಮಾವ ರೆಡಿ ಅಂತೂ ಮಾಡೀನಿ, ಬರಾಕೆ ವಲನಕತ್ತಾಳ.
<laughs> ನಿಮ್ಮ ಅಣ್ಣಗ ಹೇಳಿನಿ, ಬಂದ್ರ ತಾಳಿ ಕಟ್ತೀನಿ, ಇಲ್ಲ ಅಂದ್ರ ಹೊತ್ಕೊಂಡ್ ಹೋಗಿ ತಾಳಿ ಕಟ್ತೀನಿ ಅಂತ. ಅದ್ ಹೆಂಗ ಬರೋದಿಲ್ಲ ನಾನ್ ನೋಡ್ತೀನಿ.
ಮಾವ, ನಾನ್ ನಿನ್ ಮದ್ವೆ ಮಾಡ್ಕೊಳಂಗಿಲ್ಲ ಮಾವ. ಮಾವ, ಮಾವ, ನಿನ್ ಮದ್ವೆ ಆಗ ನಂಗೆ ಇಷ್ಟ ಇಲ್ಲ ಮಾವ. ಮಾವ ಬಿಡು ಮಾವ, ಕೈ ಬಿಡು ಮಾವ. ನಿನ್ ಮದ್ವೆ ಆಗ ಇಷ್ಟ ಇಲ್ಲ ಮಾವ.
ವಯಸ್ಸು ಮಾಡಿ ಹುಡುಗಿ ಮದ್ವೆ ಯಾಕೆ ಮಾಡಕತ್ತೀವಿ ಮರ, ಸ್ವಲ್ಪ ವಿಚಾರ ಮಾಡು.
ಮಲ್ಲಪ್ಪ, ಎಲ್ಲ ವಿಷಯಗಳು ಬೇರೆ ಬೇರೆ ಅದಾವಳ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ. ಸುಮ್ಮನೆ ನೀ ದೈವದ ಮನುಷ್ಯ ಆಗಿ ದೈವದ ಅಕ್ಕಿ ಕಾಳು ಹಾಕಿ ಹೋಗು.
ಬೇರೆ ಬೇರೆ ವಿಷಯ ಅಂದ್ರೆ ನಮ್ಗೇನು ಗೊತ್ತಿಲ್ಲ ಅಂತ ಮಾಡಿ ಏನು? ಎಲ್ಲ ಸುದ್ದಿ ನಮ್ಮ ಕಿವಿಗೆ ಮುಟ್ಟ್ಯಾವ.
ಇಷ್ಟೆಲ್ಲ ಗೊತ್ತಾದ ಮೇಲೆ ಊರಾಗ ತಲೆ ಎತ್ತಿ ಹೆಂಗ್ ತಿರ್ಗಾಡ್ಲಿ? ಸುಮ್ಮನೆ ಮದ್ವೆ ಮಾಡು ಚಲೋ ಅಲ್ಲಲ್ಲ?
ನನಗನ್ಸಿದ್ದಂತೂ ನಾ ಹೇಳಿದ್ನಪ್ಪ, ನಿನ್ ತಲೆ ಯಾವ ವಿಚಾರದವ್ ನನಗೇನು ಗೊತ್ತಿಲ್ಲ.
ಮಲ್ಲಣ್ಣ, ಈ ಹುಡುಗಿಯಿಂದ ಇನ್ನೊಂದು ಹುಡುಗಿಗೂ ಹೆಸರು ಹಾಳಾಗ್ಬಾರ್ದಂತ.
ಏ ಮಾವ, ನಾನು ರೆಡಿಯಾಗಿ ಬಂದಿದ್ದೀನಿ, ನಿನ್ನ ತಂಗಿನೂ ರೆಡಿ ಮಾಡ್ಕೊಂಡ ತಂದಿನಿ. ಬಾ ಬಾ, ನಮ್ಮ ಮದುವೆ ಮಾಡ ಬಾ. ಹೆಂಗ ಮಾಮ, ನಾ ಮಧು ಮಗನಂಗ್ ಕಾಣಕತ್ತೀನ ಇಲ್ಲ?
ಮದುಮಗನಂಗ ಕಾಣಕತ್ತಿಯಪ್ಪ, ಆದ್ರೆ ಯಾಕೋ ಹಾವ ಭಾವ ಸರಿ ಇಲ್ಲ ಅಷ್ಟ.
ಬಾಬಾ, ಕತಿ ಮಾಡಿ ಹೇಳಿದ್ರೆ ನನ್ನ ಹಾವ ಭಾವ ಕಡಿಮೆ ಆಗತ್ತ, ನಿಮ್ಮ ತಂಗಿ ಹಾವ ಭಾವ ಹೆಚ್ಚಾಗತ್ತ. ಹೇಳಂತೇನೆ.
ಇಲ್ಲಿ ಎಲ್ಲ ಸಜ್ಜ ತಂದಿ ಇಲ್ವಾ?
ಎಷ್ಟೋತ್ ಮಾಡ್ತೀಯ ಇಷ್ಟ ಹಾಕೋ ಕೆಲ್ಸಕ್ಕ?
ಗುರುಗಳ, ತಾಳಿ ಕಟ್ಟಿಸ್ಬಿಡ್ರಿ.
ಯಾಕಣ್ಣ, ಯಾಕ? ನೀನ್ ಹೊಡ ಹುಟ್ಟಿ ತಂಗ್ಯಾಗ ಹುಟ್ಟಿದ ನನ್ ತಪ್ಪಾತ?
ಸುವರ್ಣ, ನನಗ ಬೇರೆ ದಾರಿನ ಗೊತ್ತಾಗ್ಲಿಲ್ಲವ, ಕ್ಷಮಿಸ್ಬಿಡವ ಈ ಅಣ್ಣನ್ನ.
ನಿಮ್ ನಿಮ್ ಸುಖಕ್ಕ ನನ್ ಬಳಿ ಕೊಟ್ರಲ್ಲಣ್ಣ, ನನ್ ಬಳಿ ಕೊಟ್ರಲ್ಲ.
ಮಾತು ಕೊಟ್ಟ ತಪ್ಪಿಗೆ ಮದುವೆ ಮಾಡಿ ಮುಗಿಸ್ಬೇಕಾಗಿತ್ತವ. ನನ್ನ ಕರ್ತವ್ಯ ನಾ ಮಾಡಿ. ಇನ್ನು ಚೆನ್ನಾಗಿ ಬಾಳೆ ಮಾಡವ, ಸುಖವಾಗಿ ಬಾಳೆ ಮಾಡವ.
ಹೀರನ್ ಜೋಡಿ ಮದ್ವೆ ಮಾಡ್ತೀನಿ ಅಂತೇಳಿ ಅವನ್ನ ಊರ್ ಬಿಡ್ಸಿದಿ. ಈಗ ನೋಡಿದ್ರ ಮಾವನ್ ಜೋಡಿ ನನ್ನ ಮದ್ವೆ ಮಾಡಿದಿ. ಯಾವ ಸುಖಕ್ಕಾಗ್ಯನ, ಯಾವ ಸುಖಕ್ಕಾಗಿ ಅವನ್ ಜೊತೆ ನಾ ಬಾಳೆ ಮಾಡ್ಲಿ?
ನಿಮ್ಮ ಅಣ್ಣ ಚೆನ್ನಾಗಿರ್ಬೇಕಂದ್ರ, ನಿನ್ನ ತವರ ಮನೆ ಮರ್ಯಾದೆ ಉಳಿಬೇಕಂದ್ರ ತಂಗಿ ನೀ ಚೆನ್ನಾಗಿ ಬಾಳೆ ಮಾಡಬೇಕವ್ವ, ಚೆನ್ನಾಗಿ ಬಾಳೆ ಮಾಡಬೇಕವ್ವ.
ಅಣ್ಣ ತವ್ರ ಮನಿ.
ಸುವರ್ಣ, ಈ ನಿನ್ನ ಅಣ್ಣಗ ಮಾತಾಡಕ ಬಾಯಿಲ್ಲವ, ಬಾಯಿಲ್ಲ.
ಅಯ್ಯೋ.
ಅಂಜಲಿ, ಸುವರ್ಣ ಎದೆ ಹೊಡ್ಕೊಂಡಂಗ ಮಾಡಕತ್ತಾಳ. ಒಂದ್ 4 ದಿನ ನೀನು ಆಕಿ ಜೋಡಿ ಹೋಗ್ಬಾಯವ.
ನಾ ಅಲ್ಲಿ ಹೋದ್ರ ನಿನಗೇನ್ ಮಾಡಿ ಹಾಕ್ತಾರಣ್ಣ?
ನಂದೇನವ ಒಂದ್ ಹೊಟ್ಟಿ ಏನಾರ ತಿಂದು ಬದುಕ್ತೀನವ. ಆದ್ರ ಒಡ ಹುಟ್ಟಿದ ತಂಗಿ ಆಕಿ ಚಂದ ಇರ್ಬೇಕವ. ಒಲ್ಲೆ ಬೇಡ, ಒಂದ್ 4 ದಿನ ಹೋಗ್ ಬಾಯವ.
ಇಷ್ಟ ಕಣ್ಣೀರ್ ಹಾಕೋಕಿಂತ ಮೊದಲ ಮದ್ವಿ ಮಾಡ್ಲಾರ್ದ ಇದ್ರ ಚಲೋ ಇತ್ತಲ್ಲ.
ಜೀವ ಹೋದ್ರ ನಡಿತೈತವ, ಕೊಟ್ಟ ಮಾತು ತಪ್ಪಿದ್ರ ನಮ್ಮ ಮನೆತನದ ಮರ್ಯಾದೆ ಹಾಳಾಗ್ ಹೊಕ್ಕೈತಿವ.
ಮನಿತನದ ಮರ್ಯಾದೆ ಜೊತೆಗೆ ಅಕ್ಕನ ಜೀವನಾನು ಹಾಳಾಯ್ತಲ್ಲ ಅಣ್ಣ.
ಗಂಡನ ಮನ್ಯಾಗ ಚಂದಂಗ ಬಾಳ್ತಾಳ ಅಂತ ನಂಬಿಕೆ ಐತೆವ. ಅದೇನಾರ ಆಗ್ಲಿ, ನೀ ಮಾತ್ರ ಒಂದು 4 ದಿನ ಹೋಗ್ ಬಾಯವ್ವ.
ಹೋಗ್ತೀನಣ್ಣ, ಆದ್ರೆ ಈರು ಬಂದ್ರೆ ಈರುಗೇನ್ ಹೇಳವ?
ಒಂದು ಪಡಿಬೇಕಂದ್ರ ಒಂದು ಕಳ್ಕೊಬೇಕಾಕತ್ಯವ. ಈಗ ಅಳಿಯನ ಮಾತು ಉಳಿಸ್ಕೊಳಕ ಇವ್ರನ್ನ ಮಾತು ಕಳ್ಕೊಬೇಕಾಕತಿ, ಏನ್ ಮಾಡೋದು?
ಆಗಲೇ ಜೀವಕ್ಕಿಂತ ಮಾತ ಹೆಚ್ಚ ತಂದಿ, ಈಗ ಏನನ್ನ ನಿನ್ ಮಾತ?
ನೋಡುವ, ಈಗ ನೀ ಏನ್ ಮಾತಾಡಿದ್ರು ನಿನಗೆ ಉತ್ತರ ಕೊಡಕ ನನಗ್ ಬಾಯಿ ಇಲ್ಲವ. ಒಟ್ಟು ನೀ ಒಂದ್ 4 ದಿವ್ಸ ಹೋಗ್ಬಾ ಅಷ್ಟ.
ಸರಿ ಆಯ್ತಣ್ಣ.
ಮಾವ, ಇಷ್ಟು ದಿನ ಇದಕ್ಕಾಗಿ ನಾನು ನಿಮ್ಮ ಮನ್ಯಾಗ ಉಳ್ದಿದ್ದೆ. ಈಗೇನ ಆಯ್ತಲ್ಲ, ನಾವು ನಮ್ಮ ಮನೆಗೆ ಹೋಗ್ಬಿಡೋಣ.
ನೋಡಪ್ಪ ಶಂಕರ್, ನನ್ನ ತಂಗಿನ ಭಾಳ ಅಪರೂಪಲೆ ಬೆಳೆಸೀನಿ. ಆಕೆ ಏನ್ ಕೇಳಿದ್ರು ನಾ ಇಲ್ಲಂದಿಲ್ಲ. ಅದಕ್ಕೆ ನೀನು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಹೋಗ್ಬಿಡಪ್ಪ ಸಾಕು.
ನಿನ್ನ ಬಗ್ಗೆ ನನಗ್ ಗೊತ್ತಿಲ್ಲನೋ ಮಾವ, ನಿನಗ ನಮ್ಮ ಅಕ್ಕನ್ನ ಕೊಟ್ಟಿನಿ, ನಿಂದು ಎಲ್ಲ ನೋಡಿನ್ ಬಿಡು ನಾನು.
ನಿಮ್ಮ ಮದುವೆ ನೋಡಕ ನಿಮ್ಮಕ್ಕ ಇರ್ಲಾರ್ದಂಗ ಆತ. ಆಗ್ಲಪ್ಪ, ವರ್ಷ ತುಂಬೋದ್ರಾಗ ನಿಮ್ಮಕ್ಕ ನಿಮ್ಮ ಹೊಟ್ಟೆ ಹುಟ್ಟಿ ಬರ್ಲಿ.
ನಮ್ಮ ಅಕ್ಕನ ಮ್ಯಾಗ ನೀನ್ ಎಷ್ಟು ಜೀವಾದಿ ಅಂತ ನನಗ್ ಗೊತ್ತೋ ಮಾವ. ಏ ಮಾವ, ಆತ್ ಬಿಡುವಪ್ಪ, ನೀ ಹೇಳಿದಂಗ ಆಗಲಿ. ಸುವರ್ಣ ತಯಾರ?
ಅಂಜಲಿ, ನಿನಗೆ ಹೇಳಿದ್ನಲ್ಲವ, ಒಂದ್ 4 ದಿನ ನಿಮ್ಮ ಅಕ್ಕನ್ ಕೂಡ ಹೋಗ್ಬಾವ.
ಏನ್ ಮಾವ ನೀವು ಹೊಸ್ದಾಗಿ ಮದ್ವೆ ಆಗೇವಿ, ನಾವಿಬ್ರೇ ಇರ್ಬೇಕಂದ್ರ ಮತ್ತೆ ಯಾರು ಜೋಡ್ ಮಾಡಿ ಬಿಡ್ತಿಲ್ಲ ನಮಗ.
ಇಷ್ಟು ದಿನ ಅವರಿಬ್ರು ಕೂಡೇ ಆಡಿ ಬೆಳೆದಾರಪ್ಪ. ಒಬ್ರಿಗೊಬ್ರು ಬಿಟ್ಟಿರೋದು ಕಷ್ಟನ. ಒಂದ್ 4 ದಿನ ಅವ್ರ ಅಕ್ಕ ಹೊಂದ್ಕೊಳತನ ಸುಮ್ಮ ಜೋಡಿಗೆ ಬಂದಿರ್ತಾರ ತಗೋ.
ಒಂದ್ ಕೋತನ ಇರ್ಲಿ ಬಾ ಅಂಜಲಿ, ಹೋಗೋಣ.
ನಂಬಿಸಿ ರಮಿಸಿ ಕಟ್ಟಿ ಪಡೆದ ಬೆದರಿಸಿ ನನ್ನ ಕುತ್ತಿಗೆ ಕೂದಾರೋ, ಕೊಂಚಾಕಿ ನನ್ನ ನಿನ್ನ ಮನಿ ಹಿರಿಯಾರು ಕೂಡಿ ಪ್ರೀತಿಗೆ ಬಲಿ ಹೆಣದಾರೋ. ಓ, ನಂಬಿಸಿ ರಮಿಸಿ ಕಟ್ಟಿ ಬಡದ ಬೆದರಿಸಿ ನನ್ನ ಕುತ್ತಿಗೆ ಕೋದಾರೋ. ಕುಂಚಾಕಿ ನನ್ನ ನಿನ್ನ ಮನಿ ಹಿರಿಯಾರು ಕೂಡಿ ಪ್ರೀತಿಗೆ ಬಲಿ.